ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಮಸ್ತ್ ಇದ್ದೀನಿ ನೋಡ್ರಿ. ಇವತ್ತಿನ ಲಾಗು ಸಂಜೆಯಿಂದ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಟೈಮ್ ಬಂದು ಆರೂವರೆ ಆಗ್ಯದ್ರಿ. ದೇವ್ರ ಬಲ್ಲಿ ದೀಪ ಹಚ್ಲತ್ತೀನಿ ನೋಡ್ರಿ. ಹಂಗೆ ವ್ಲಾಗ್ ಮಾಡಿದ್ರೆ ಆಯ್ತಂತ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಡ್ಯೂಟಿಗೆ ಹೋಗಿ ಬಂದು ಎಷ್ಟು ಡೈಲಿ ವ್ಲಾಗ್ ಹಾಕ್ಬೇಕಂತಂದ್ರೂ ಆಲಾಕತ್ತಿಲ್ಲ ರೀ. ಎಷ್ಟು ನಾ ಟ್ರೈ ಮಾಡಿದ್ರು ಆಲತ್ತಿಲ್ಲ ರೀ. ಅದು ಇದು ಕೆಲಸ ಅಂತ ಏನಾರ ಒಂದು ಇರ್ತಾವೆ ರೀ. ಹಾಗಾಗ್ಬಿಟ್ಟು ವಿಡಿಯೋ ಹಾಕೋಕ್ಕೆ ಆಲತ್ತಿಲ್ಲ. ಆದಷ್ಟು ನಾನು ಶಾರ್ಟ್ ವಿಡಿಯೋ ಹಾಕ್ಲತ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಇದ್ರೆ ನಾವು ಏನೇ ಮಾಡೋಕ್ಕೆ ಸಾಧ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದ್ರೆ ನಾವು ಏನು ಮಾಡೋ ವ್ಯರ್ಥ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಒಂದು ಒಂದೊಂದು ಲೈಕು ನಮ್ಗೆ ಎಷ್ಟು ಮಹತ್ವ ಆಗಿರ್ತದಂತ ತಮಗೆಲ್ರಿಗೂ ಗೊತ್ತು ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಒಂದು ಲೈಕ್ ಕೊಟ್ರೆ ನಾವೇನು ಕಳ್ಕೊಳಂಗಿಲ್ಲ ರೀ. ಹಂಗೆ ನಮ್ಮ ಖುಷಿ, ನಿಮ್ಮ ಒಂದು ಲೈಕ್ ಕೊಟ್ರೆ ನಮ್ಗೆ ಎಷ್ಟು ಖುಷಿ ಆಗ್ತದಂತ ಗೊತ್ತೇನು ರೀ? ಅಷ್ಟು ಖುಷಿ ಆಗ್ತದೆ ರೀ, ಹೇಳೋಕ್ಕಾಗಲ್ಲ ರೀ ಫ್ರೆಂಡ್ಸ. ಅಷ್ಟು ಖುಷಿ ಆಗ್ತದೆ ನೋಡಿರಿ. ಇಲ್ಲಿ ನಾನು ಪೂಜೆ ಅದೆಲ್ಲ ಮಾಡಿಬಿಟ್ಟು ಈ ಕಡೆ ನೋಡಿರಿ, ಈಗ ಈ ರೀತಿ ಇತ್ತು ರೀ. ಸಂಜೆ ಟೈಮು ಈ ರೀತಿ ಮಾಡ್ತೀನಿ ನೋಡಿರಿ ನಾನು. ನೋಡ್ಬೋದು ರೀ, ದೀಪ ಹಚ್ಲಕ್ಕ ಅಲ್ಲಿ ಏನಿಲ್ಲ, ಹಾಗಾಗ್ಬಿಟ್ಟು ಬೋರ್ಡ್ ಮೇಲೆ ಇರ್ತಿ ಇಡ್ತೀನಿ ರೀ.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಇದು ಹಾಕ್ಯಾರ್ರಿ, ಮಳೆ ಹೊಡೆದಾರ ನೋಡ್ರಿ ಇವತ್ತ. ಎಷ್ಟು ದಿನ ಇದ್ದಿದ್ದೆಲ್ಲ ಈ ಕಡೆ ಹಾಕ್ತಿದ್ದ ಅವ್ರ ಬಟ್ಟಿ ಮೇಲೆ. ಹಂಗಾಗ್ಬಿಟ್ಟು ಇವತ್ತು ಇಲ್ಲಿ ಮಳೆ ಹೊಡೆದಾರ, ನಂಗೆ ಬ್ಯಾಗ್ ಹಾಕೋಕೆ ಅಂತ ಸಪ್ರೇಟ್ ನೋಡ್ಬೋದು. ಒಂಥರ ಚಲೋ ಅನಿಸ್ತದ ರೀ. ಬ್ಯಾಕ್ ಸೈಡ್ ತೋರಿಸ್ ನೋಡ್ರಿ ಎಷ್ಟು ಚಲೋ ಕಾಣತ್ತದಂತ. ಈ ಕಡೆ ಹಾಕ್ತಿದ್ರಿ ನಾನು ಇಲ್ಲಿ ಅವ್ರ ಬಟ್ಟೆ ಮೇಲೆ ಎಲ್ಲ ಮಿಕ್ಸು. ಹಂಗಾಗ್ಬಿಟ್ಟು ಇವತ್ತು ಸಂಡೇ ಮನ್ಯಾಗಲ್ರಿ, ಹಾಗಾಗಿ ಇಲ್ಲಿ ಒಂದು ಮಳೆ ಹೊಡೆದಾರ್ರಿ. ಮತ್ತು ಇಲ್ಲಿ ಬೋರ್ಡ್ ಮೇಲೆ ಇಡಕ್ಕೆ ಏನೂ ಇಲ್ರಿ, ಹಾಗಾಗ್ಬಿಟ್ಟು ಇಲ್ಲೇ ಎಲ್ಲ ಇಟ್ಕೊಂಡೇವು ನೋಡ್ರಿ. ಪೌಡ್ರ್ ಆಗಲಿ, ಫೇರ್ ಆಗಲಿ, ಮತ್ತೊಂದು ಎಣ್ಣೆ ಆಗಲಿ, ಅದು ಇದಾಗಲಿ. ಮತ್ತು ಇಲ್ಲಿ ಒಂದು ಕನ್ನಡಿ ರೀ ಫ್ರೆಂಡ್ಸ. ಮತ್ತು ಏನಾರ ಇದ್ದವು ಇಲ್ಲಿ ಕ್ಲಿಪ್ ಅದು ಇಲ್ಲಿ ಹಚ್ಕೋತೀನಿ. ಮತ್ತು ಇಲ್ಲಿ ಈ ಕಡೆ ಬ್ಯಾಗಿಗೆ ಹಚ್ತೀನಿ ಬೇಕಾಗಲ್ದು. ಸಂಜೆ ಟೈಮ ದೇವ್ರಿಗೆ ದೀಪ ಹಚ್ಚಿದ್ರೆ ಭಾಳ ಮನೆ ಶಾಂತ ಅನಿಸ್ತದೆ ನೋಡ್ರಿ. ಮತ್ತು ಪೂಜೆ ಆಗಲಿ, ಬೆಳಗ್ಗೆ ಪೂಜೆನೂ ಮಾಡಿದ್ರೆ ಅಷ್ಟೇ ಮನ್ಸು ಒಂಥರ ಶಾಂತಿ ಇರ್ತದೆ. ಸಂಜೆ ದೀಪ ಹಚ್ಚಿದ್ರೂ ಅಷ್ಟೇ ರೀ, ಶಾಂತ ಅನಿಸ್ತದೆ. ಮತ್ತು ಚಲೋ ಅನಿಸ್ತದೆ ರೀ, ಮನೆ ಒಂಥರ ವಾತಾವರಣ ಚಲೋ ಅನಿಸ್ತದೆ. ಹಾಗಾಗ್ಬಿಟ್ಟು ನಾನು ಡೈಲಿ ಹಚ್ತೀನಿ. ಹಚ್ಚಲ್ದಂಗೆ ಇದ್ರೆ ಮಾತ್ರ ಹಚ್ಚಂಗಿಲ್ಲ ರೀ, ಇಲ್ಲ ಅಂತಂದ್ರೆ ಡೈಲಿ ಹಚ್ತೀನಿ. ನೋಡ್ಬೋದು, ಇದು ನಮ್ಮ ಅಪ್ಪ ಅಮ್ಮ. ನಮ್ಮ ಅಪ್ಪ ಅಮ್ಮನ ಫೋಟೋನ ಇಷ್ಟು ಮಾಡಿಸಿ ನೋಡ್ರಿ ನಾನು ಊರಲ್ಲಿತ್ತು, ಇಲ್ಲಿಗೆ ತೊಗೊಂಬಂದೀನಿ. ಮತ್ತು ಈ ಕಡೆ ಲಕ್ಷ್ಮಿ ಫೋಟೋ ರೀ. ನಾ ಫಸ್ಟು ಸ್ಟಾರ್ಟಿಂಗ್ ಬಂದಾಗ, ಬೆಂಗ್ಳೂರು ಬಂದಾಗ ಒಂದು ತಿಂಗಳು ಬರೀ ಏನೂ ದೇವರೇ ಇರಲಿಲ್ಲ ರೀ. ತರಕ್ಕೂ ನಮ್ಮ ಮನೆಯವ್ರು ತೊಗೊಂಬ ತೊಗೊಂಬ ಅಂತಂದ್ರೆ ತರಕ್ಕೆ ಹೋಗಿಲ್ಲ. ಹಾಗಾಗ್ಬಿಟ್ಟು ನಾನೇ ಒಂದು ಸರ್ತಿ ಏನೋ ತರಕ್ಕೆ ಹೋದಾಗ ನಾನು ಲಕ್ಷ್ಮಿ ಫೋಟೋ ತಂದ್ರಿ. ಆಮೇಲಿಂದು ನಂಗೆ ಶಿವ ಫೇವ್ರೇಟ್ ರೀ ಫ್ರೆಂಡ್ಸ. ಶಿವ ನನ್ನ ಫೇವ್ರೇಟು ಮತ್ತು ರಾಘವೇಂದ್ರ ಸ್ವಾಮಿ ನನ್ನ ಫೇವ್ರೇಟು. ರಾಘವೇಂದ್ರ ಸ್ವಾಮಿ ಫೋಟೋ ತರ್ಬೇಕಂತಂದ್ರೆ ಅಲ್ಲಿ ಇಲ್ಲಿ ತರಂಗಿಲ್ಲ ರೀ ನಾನು. ಹೋದ್ರೆ ರಾಯರ ಸನ್ನಿಧಿಗೆ ಹೋಗ್ಬಿಟ್ಟೆ ತರಬೇಕಂತ ನನ್ನ ಆಸೆ ರೀ. ಹಾಗಾಗಿ ಅವ್ರದ್ದೊಂದು ಫೋಟೋ ಕಡಿಮೆ ಅದ ರೀ. ಅವ್ರದ್ದೊಂದು ತಂದಂದ್ರೆ ಈ ಕಡೆ ಹಚ್ತೀನಿ ನೋಡಿರಿ, ಸೂರ್ಯನ ಮಾರಿಗೆ ಹಚ್ತೀನಿ ರೀ ಅವ್ರ ಫೋಟೋನ. ಇಲ್ಲಿ ಶಿವನ ಫೋಟೋ ರೀ, ಸಣ್ಣ ತಂದೀನಿ ರೀ ನಾನು. ಇಷ್ಟೇ ಸಣ್ಣ ತೊಗೊಂಬಂದೆ ನೋಡಿರಿ. ಶ್ರೀಶೈಲಕ್ಕೆ ಹೋಗ್ಬೇಕಂದ್ರೆ ಈಗ ಆಗಂಗಿಲ್ಲ ರೀ. ಅಲ್ಲಿಂದ ತರ್ಬೇಕಂದ್ರೆ ಯಾವುದೇ ಒಂದು ಫೋಟೋ ನಾವು ದೇವ್ರ ಸನ್ನಿಧಿಗೆ ಹೋಗಿ ತರ್ತೀವಲ್ಲ ರೀ, ಅದೇ ಒಂಥರ ಬೇರೆ ರೀ. ಹಾಗಾಗ್ಬಿಟ್ಟು ಈಗ ಶ್ರೀಶೈಲಕ್ಕೆ ಹೋಗೋಕ್ಕಂತೂ ಆಗಂಗಿಲ್ಲ, ಭಾಳ ದೂರ. ಮತ್ತು ಈಗ ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಹೋಗ್ಬೇಕಂತ, ಅದಾದ್ರೆ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಏನೋ ಒಂದು ಅಂದ್ಕೊಂಡೀನಿ, ಅದು ಸಕ್ಸಸ್ ಆದ್ರೆ ಅವ್ರ ಸನ್ನಿಧಿಗೆ ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿಗೆ ಹೋಗಿ ಅಲ್ಲಿ ಇದು ಮಾಡಿ ಬರಬೇಕು. ಹೋಗ್ಬಿಟ್ಟು ಈಗ ಭಾಳ ವರ್ಷನೇ ಆಯಿತು, ಒಂದು ಸರಿ ಹೋಗಿದ್ದಷ್ಟೇ. ಒಂದು ಸರಿ ಹೋಗೀನಿ ರೀ ನಮ್ಮ ಫ್ಯಾಮಿಲಿ ಜೊತೆ, ನಮ್ಮ ಅಪ್ಪ ಅಮ್ಮ ಅಣ್ಣ ಅಕ್ಕ ಮತ್ತು ಅಣ್ಣನ ಹೆಂಡತಿ ಮಗಳು ಅಕ್ಕನ ಮಗಳು ನಾ ಇಷ್ಟು ಜನ ಕಾರ್ ತೊಗೊಂಡು ಹೋಗಿದ್ದೇವೆ ರೀ. ನಮ್ಮ ತಮ್ಮ ಬಂದಿರಲಿಲ್ಲ. ಈ ಫೋಟೋ ಅಂತ್ರಿ ಕ್ಯಾಲೆಂಡ್ರಲ್ಲಿ ಬರ್ತದಲ್ಲ ರೀ, ಆ ಕ್ಯಾಲೆಂಡ್ರಲ್ಲಿ ಇರೋದು ಲಕ್ಷ್ಮಿ ಫೋಟೋ. ಯಾಕೆ ಬಿಸಾಕಬೇಕು ಅಂತ ಚಲೋ ಕಾಣ್ತದಂತ ಹಚ್ಚಿದ್ದು ನೋಡಿರಿ, ಚಲೋ ಅನ್ನಿಸ್ತದ್ರಿ. ಎದ್ರಿಂದ ಇಲ್ಲಿ ಬಾಗ್ಲ ಅಪೋಸಿಟ ಇಲ್ಲಿಂದ ಬಂದ್ರೆ ಸ್ಟೇಟು ಇವೇ ಫೋಟೋ ಕಾಣ್ತಾವೆ ನೋಡಿರಿ. ದೀಪ ಇಡಕ್ಕೆ ಇಲ್ಲಿ ಇಡ್ತೀವಿ ರೀ, ಇದ್ರ ಮೇಲೆ ಇಡ್ಬೇಕಂದ್ರೆ ಜಾಗ ಇಲ್ಲ, ತರ್ಬೇಕ್ರಿ. ಅದು ಒಂದು ಸ್ಟ್ಯಾಂಡ್ ಸಿಗ್ತದೆ ಇಲ್ಲಿ, ಸ್ಟ್ಯಾಂಡ್ ತಂದ್ರೆ ಅದ್ರ ಮೇಲೆ ನಾವು ಒಂದು ತೆಮ್ಗಿ ತುಂಬಿ ಅದ್ರ ಮೇಲೆ ಟೆಂಗದು ಇಟ್ಟು ಪೂಜೆನೂ ಮಾಡ್ಲಕ್ಕ ಚಲೋ ಅನ್ನಿಸ್ತದೆ ರೀ. ನಂಗೆ ಹಾಗೆ ಇಷ್ಟ, ತರ್ಬೇಕ್ರಿ ಅದೊಂದು ಇಷ್ಟ ಅವ ನೋಡಿರಿ. ಸೀರೆ ಅಂತೂ ಅರ್ಧಿ ಅರ್ಧ ಸೇಲ್ ಆಗ್ಯಾವ್ರಿ, ಇನ್ನೂ ಅರ್ಧ ಅವ ನೋಡ್ರಿ. ಇದು ಇಷ್ಟ ಅವಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದ್ರಾಗ ಇದು ಬಾಕ್ಸು ಖಾಲಿ ಅದ್ರಿ, ಇದು ಸೀರೆ ತಂದಿದ್ದು ಬಾಕ್ಸ್ ಅದ, ಇದು ಖಾಲಿ ಅದ, ಇದೇ ಇಲ್ಲಿಗದ. ಅದ್ರ ಮೇಲೆ ಒಂದು ಸ್ವಲ್ಪ ಅವ, ಮತ್ತು ಈ ಕಡೆ ಸೈಡಿಗೆ ಒಂದು ಸ್ವಲ್ಪ ಅವ. ಅರ್ಧ ಖಾಲಿ ಆಗ್ಯಾವ, ಇನ್ನೂ ಅರ್ಧ ಅವ್ರಿ. ಯಾಕಂದ್ರೆ ಈಗ ಹಬ್ಬ ಅದು ಏನೂ ಇಲ್ಲ, ಹಾಗಾಗ್ಬಿಟ್ಟು ಸೇಲ್ ಆಲತ್ತಿಲ್ರಿ. ಈಗ ಬರೋದು ನ್ಯೂ ಇಯರ್ ಅಲ್ರಿ, ನ್ಯೂ ಇಯರ್ಕ ಮತ್ತು ಈಗ ಡಿಸೆಂಬರಲ್ಲಿ ಕ್ರಿಸ್ಮಸ್ಸು ಅವಾಗ ಹೋಗ್ತಾವ್ರಿ. ಮತ್ತು ನ್ಯೂ ಇಯರ್ಕ ಇವು ಸೇಲ್ ಆದ್ರೆ ನ್ಯೂ ಇಯರ್ಕ ಮತ್ತು ಬೇರೆ ತನ್ ತರಬೇಕು ಅಂತ ಅಂದ್ಕೊಂಡಿವ್ರಿ. ನೋಡಬೇಕು ನಮ್ಮ ಮನೆಯವ್ರು ಏನಂತಾರ ಅಂತ. ಇಷ್ಟು ಅವ ನೋಡ್ರಿ. ಮತ್ತು ಈ ಕಡೆ ಬಂದು ಬಾಗಿಲು, ಇಲ್ಲಿ ಒಂದು ಪರ್ದ ಹಚ್ಚಾರ್ರಿ ನಮ್ಮ ಮನೆಯವ್ರು. ಇವತ್ತು ಮನೇಲಿದ್ದು ಈ ಕೆಲಸ ಮಾಡ್ಯಾರ ನೋಡ್ರಿ, ಪರ್ದ ಹಾಕ್ಯಾರ. ಒಂಥರ ಚಲೋ ರೀ, ಯಾಕಂತಂದ್ರೆ ಕುಂತ್ರ ಎದುರು ಸ್ಟೇಟ್ ಕಾಣ್ತದ. ಇಲ್ಲಿ ನಾವೇನಾರ ಇಲ್ಲಿ ಕೂತ್ಕೊಂಡ್ವಿ ಅಂತಂದ್ರೆ ಸ್ಟೇಟ್ ಕಾಣ್ತದ. ಹಾಗಾಗ್ಬಿಟ್ಟು ಇಲ್ಲೊಂದು ಪರ್ದ ಹಾಕ್ಯಾರ್ರಿ, ಚಲೋ ಅನ್ನಿಸ್ಲತ್ತದ. ಪರ್ದ ಹಾಕಿದ್ರೆ ಕುಂತ್ರು ನಾವು ಕಾಣಂಗಿಲ್ಲ. ಹಾಗಾಗ್ಬಿಟ್ಟು ಈಗ ಎಲ್ಲ ಭಾಂಡಿ ತೊಳ್ದೀನಿ ರೀ. ಈಗ ಅಡುಗೆ ಮಾಡ್ಬೇಕು ನೋಡ್ರಿ. ಮುಂಜಾನೆ ನಾನು ಸಬ್ಸಿ ಪಲ್ಯ ರೊಟ್ಟಿ ಅನ್ನ ಮಾಡಿದ್ರಿ. ರೊಟ್ಟಿ ಅವ, ಪಲ್ಯ ಅನ್ನ ಖಾಲಿ ಆಗ್ಯದ. ಮತ್ತು ಈ ಕಡೆ ನಮ್ಮ ಮನೆಯವರು ಬಿರಿಯಾನಿ ಮಾಡ್ಬೇಕಾ ಅಂತ ಅಂದ್ಬಿಟ್ಟು ಈ ಕಡೆ ಚಿಕನ್ನು, ಸಾರಿ ರೀ, ನಾ ದೇವ್ರ ಗುಡಿಗೆ ಹೋಗ್ಬೇಕು. ಚಿಕನು ಇದು ಮಾಡ್ಯಾರ ನೋಡ್ರಿ, ಚಿಕನ್ ತಂದು ಮಸಾಲೆ ಎಲ್ಲ ಹಾಕಿಟ್ಟಾರೆ ಅವರು, ಹೇಳೀನಿ ನಾ ಹಾಕಿಟ್ಟಾರ. ಈಗ ಬಂದಮೇಲೆ ಬಿರಿಯಾನಿ ಮಾಡಬೇಕು. ನಾ ಒಂದು ಸ್ವಲ್ಪ ಹೆರಡನ ಗುಡಿಗೆ ಹೋಗ್ಬೇಕಂತ ಅಂದ್ಕೊಂಡೀನಿ ರೀ. ಇಲ್ಲಿ ಭಾಳ ಕನಸಿನಾಗ ಹಾವು ಕಾಣತ್ತೀವಿ. ಮತ್ತು ಇದಕ್ಕೂ ಹೋಗ್ಬೇಕಂತ ಅಂದ್ಕೊಂಡಿದ್ರಿ ನಾನು, ನಾಗರ ಪಂಚಮಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರಿ. ಆದ್ರೆ ನಾಗರ ಪಂಚಮಿಗೂ ಹೋಗ್ಲಕ್ಕಾಗಿಲ್ಲ. ಹೋಗ್ಬೇಕು ಹೋಗ್ಬೇಕಂತೀನಿ ರೀ, ಹೋಗ್ಲಕ್ಕೆ ಆಗಿಲ್ಲ. ಹಂಗಾಗ್ಬಿಟ್ಟು ಕನ್ಸಿನಾಗ ಹಾವು ಬರೋದು ಒಂಥರ ಏನೋ ಒಂಥರ ಭಯ ಭಯ ಅನ್ಸೋದು. ಅದಕ್ಕೆ ಇವತ್ತು ಹೋಗಿ ಟೆಂಗರ ಹೊಡ್ಕೊಂಬರಮಂತ ಹೋಗ್ಲತ್ತೀನಿ ರೀ. ಅದಕ್ಕೆ ಟೆಂಗ್ ತಂದು ಇಟ್ಟಾರ ನಮ್ಮ ಮನೆಯವರು. ಹೋಗ್ಬೇಕ್ರಿ ಅವ್ರು ಬಂದಮೇಲೆ. ಇಲ್ಲೇ ಅದ ಸನಿನೇ ರೀ. ಹೋಗಿ ಬಂದು ಅಡುಗೆ ಮಾಡ್ಬೇಕು ನೋಡ್ರಿ. ಬಂದಮೇಲೆ ಯಾವ ರೀತಿ ಇರ್ತದ ಲಾಗ್ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಅಲ್ಲಿಗೆ ನಾನು ವಿಡಿಯೋದು ಹೊರಗೆ ಮಾಡ್ಲಕ್ಕ ಒಂದು ಸ್ವಲ್ಪ ಮುಜುಗರ ರೀ, ಹಾಗಾಗಿ ಹೊರಗೆ ಮಾಡಂಗಿಲ್ಲ.
ಇಲ್ಲೇ ಮನ್ಯಾಗ ಏನಾರ ಇದ್ದಿದ್ದು ಶೇರ್ ಮಾಡ್ಕೋತೀನಿ ನೋಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತು ನಿಮ್ಗೆ ಯಾರಿಗಾದ್ರೂ ನಾನು ಹಾಕಿರೋ ಸೀರೆಯಲ್ಲಿ ಯಾವುದಾದ್ರೂ ಸೀರೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ನಾನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀನಿ. ಯಾವುದೇ ಒಂದು ಭಯ ಇಲ್ಲದೇ ಆರಾಮಾಗಿ ನೀವು ಸೀರೆನ ಬುಕ್ ಮಾಡ್ಕೋಬೋದು. ನಾನು ಪೋಸ್ಟಿಗೆ ಹಾಕೋದ್ರಿಂದ ಯಾವುದೇ ಒಂದು ಮೋಸ ಆಗಂಗಿಲ್ಲ. ಮತ್ತು ಒಂದು ಸ್ವಲ್ಪ ಲೇಟ್ ಆದರೂ ಕರೆಕ್ಟಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪ್ತದೆ. ಪೋಸ್ಟಿಗೆ ಹಾಕೋದ್ರಿಂದ ಯಾವುದೇ ಒಂಥರ ಭಯ ಇರಂಗಿಲ್ಲ ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಯಾರಿಗೆಲ್ಲ ಬೇಕು ಬುಕ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. ಬರ್ರಿ, ಮತ್ತೆ ಸಿಗ್ತೀನಿ ರೀ. ಫ್ರೆಂಡ್ಸ, ದೇವ್ರಿಗೆ ಹೋಗಿ ಬಂದ ಹೋಗಿ ಬಂದು ಏಳುವರೆಗೆ ಹೋ ಏಳು ಹದಿನೈದಕ್ಕೆ ಹಂಗೆ ಹೋಗಿ ಏಳುವರೆ ಗಂಟೆ ಮನೆಗೆ ಬಂದು ನೋಡ್ರಿ. ಬಂದಾದ್ಮೇಲೆ ಅಡುಗೆ ಮಾಡಿ ಊಟ ಮಾಡಿ ಈಗ ಮಲ್ಕೊಳ್ಳೋಕೆ ಹತ್ತು ಗಂಟೆ ಆಗ್ಯದ ನೋಡ್ರಿ ಫ್ರೆಂಡ್ಸ ಟೈಮ. ಇವತ್ತು ಅಡುಗೆ ಇವತ್ತು ಅಡುಗೆ ಬಿರಿಯಾನಿ ಮಾಡಿದ್ರಿ, ಮತ್ತೇನು ಮಾಡಿಲ್ಲ. ಮಧ್ಯಾಹ್ನದ ರೊಟ್ಟಿ ಇದ್ದೀವು, ಒಂದು ಸ್ವಲ್ಪ ಗ್ರೇವಿ ತೆಗೆದಿಟ್ಟಿದ್ದ ರೊಟ್ಟಿ ಮತ್ತು ಒಂದು ಸ್ವಲ್ಪ ಚಿಕನ್ ಗ್ರೇವಿ ಮತ್ತು ಬಿರಿಯಾನಿ ಇಷ್ಟು ಊಟ ಮಾಡೀವಿ ನೋಡ್ರಿ. ಇಷ್ಟು ಬ್ಯಾಟಿಂಗ್ ಮಾಡಿ ನಮ್ಮ ಮನೆಯವರು ಹೊರಗೆ ತಿರ್ಗಾಡಕ್ಕೆ ಹೋಗ್ಯಾರ್ರಿ. ನಾನು ವ್ಲಾಗ್ನ ಎಂಡ್ ಮಾಡಮಂತ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಹಾಸಿಗೆ ಹಾಕಿ ಮಲ್ಕೊಳ್ಳೋದು ಒಂದೇ ರೀ. ಮತ್ತು ಬೆಳಗ್ಗೆ ಎದ್ದು ಹೋಗ್ಬೇಕ್ರಿ ಕೆಲ್ಸಕ್ಕೆ. ನಾಳೆ ಸೋಮವಾರ, ಇವತ್ತು ಭಾನುವಾರ. ನಿನ್ನೆ ಆರಾಮಾಗಿ ಮಲ್ಕೊಂಡಿದ್ರಿ. ನಾಳೆ ನ ಇದು ರವಿವಾರ ಇದೆ, ಆರಾಮಾಗಿ ಮಲ್ಕೋಬೋದು ಅಂತ ಒಂದು ಮಲ್ಕೊಂಡ್ವಿ. ಈಗ ಈಗ ಮಲ್ಕೋಬೇಕಾರ ನಾಳೆ ಸೋಮವಾರ, ನಾಳೆಗೆ ಬೆಳಗ್ಗೆ ಬೇ ಜಲ್ದಿ ಏಳಬೇಕು ಅಂತ ಒಂದು ಮೈಂಡಲ್ಲಿ ಇಟ್ಕೊಂಡು ಮಲ್ಕೊಳ್ಳೋದು ನೋಡ್ರಿ. ಇಷ್ಟೇ ಬೆಂಗಳೂರು ಜೀವನ, ಮತ್ತೇನಿಲ್ಲ ನೋಡ್ರಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಬರ್ತೀರಾ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಆದಷ್ಟು ಸಪೋರ್ಟ್ ಇರಲಿ. ಡೈಲಿ ವ್ಲಾಗ್ ಹಾಕ್ಬೇಕಂತೀನಿ ರೀ, ಆದ್ರೆ ಕಂಟಿನ್ಯೂ ಮಾಡೋಕೆ ಆಲತ್ತಿಲ್ಲ ರೀ. ಏನಾರ ಒಂದು ಬಂದು ಸುಸ್ತು, ಟೈಮು, ಅದು ಇದು ಏನಾರ ಒಂದು ಕೆಲಸ, ಹಂಗಾಗ್ಬಿಟ್ಟು ಹಾಕೋಕ್ಕಾಲತ್ತಿಲ್ಲ ರೀ. ಸಾರಿದು ಶಾರ್ಟ್ ವಿಡಿಯೋಗಳು ಹಾಕ್ಲತ್ತೀನಿ ರೀ. ಈಗ ಎರಡು ಮೂರು ದಿನ ಆಯಿತು, ಒಂದು ವಾರನೇ ಅನ್ಕೋಬೋದು, ಒಂದು ವಾರ ಆರಾಮೇ ಇರಲಿಲ್ಲ. ಹಾಗಾಗ್ಬಿಟ್ಟು ಮಾಡೋಕ್ಕೆ ಆಗಿಲ್ಲ, ಶಾರ್ಟ್ ವಿಡಿಯೋನ ಹಾಕಿಲ್ಲ ರೀ. ಎಷ್ಟು ಡೈಲಿ ಹಾಕ್ಬೇಕಂದ್ರೂ ಆಲತ್ತಿಲ್ಲ ರೀ ಫ್ರೆಂಡ್ಸ, ಸಾರಿ, ಕ್ಷಮೆ ಇರಲಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಎಲ್ರಿಗೂ, ಗುಡ್ ನೈಟ್, ಸ್ವೀಟ್ ಡ್ರೀಮ್.